ವೀಕ್ಷಕರೇ, ನಿಮಗೆ ಕಾಣುತ್ತಿದೆಯಲ್ಲ, ಇದೇನು ಪುರಸಭೆಯ ಕಸದ ಡಂಪಿಂಗ್ ಯಾರ್ಡ್ ಎಂದು ಭಾವಿಸಿದರೆ ಅದು ನಿಮ್ಮ ತಪ್ಪು. ಹೀಗೆ ಕಸದ ಮೂಟೆಗಳನ್ನು, ಪ್ಲಾಸ್ಟಿಕ್ ತ್ಯಾಜ್ಯವನ್ನು ತುಂಬಿರುವ ಈ ಜಾಗ ಈ ತಾಲೂಕಿನಲ್ಲಿರುವ ಏಕೈಕ ನದಿ. ಇದರ ಹೆಸರು ಚಿತ್ರಾವತಿ. ಆಶ್ಚರ್ಯವಾದರೂ ಇದು ಸತ್ಯ. ಆಡಳಿತ ವ್ಯವಸ್ಥೆ ಅಧೋಗತಿಗೆ ಇಳಿದಾಗ, ಅಧಿಕಾರಿಗಳು ಸ್ವಾರ್ಥಕ್ಕೆ ಮೊರೆ ಹೋದಾಗ, ಜನಪ್ರತಿನಿಧಿಗಳು ಜನರ ಹಿತ ಮರೆತಾಗ, ಜನರು ತಮ್ಮ ಕರ್ತವ್ಯಗಳನ್ನು ಮರೆತಾಗ ಏನಾಗಬೇಕೋ ಇಲ್ಲಿಯೂ ಅದೇ ಆಗಿದೆ. ಆದರೆ ಇಂತಹ ದಯನೀಯ ಸ್ಥಿತಿ ಕಂಡಾದರೂ ಯಾರೊಬ್ಬನಿಗೂ ಮನ ಕರಗದಿರೋದು ಮಾತ್ರ ವಿಪರ್ಯಾಸ. ಇಡೀ ತಾಲೂಕಿಗೆ ಇರುವ ಏಕೈಕ ನದಿ, ತಾಲೂಕು ಕೇಂದ್ರದ ನಡುವೆಯೇ ಹಾದು ಹೋಗುವ ನದಿ, ಮಳೆಗಾಲದಲ್ಲಿ ಕೆಲ ದಿನಗಳು ಮಾತ್ರ ಹರಿಯುವ ನದಿ ಚಿತ್ರಾವತಿ. ಇಂತಹ ನದಿಯ ಸ್ವಚ್ಛತೆ ಮತ್ತು ಸಂರಕ್ಷಣೆ ಎಂಬುದು ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿಯಾಗಬೇಕಿತ್ತು. ಆದರೆ ದುರಾದೃಷ್ಟವಶಾತ್ ಇಲ್ಲಿ ಇದಕ್ಕೆ ತದ್ವಿರುದ್ಧ. ಹೋಟೆಲ್ ಸೇರಿದಂತೆ ಎಲ್ಲ ಅಂಗಡಿಗಳ ತ್ಯಾಜ್ಯ ನೇರವಾಗಿ ಈ ಚಿತ್ರಾವತಿ ನದಿಗೆ ಎಸೆಯಲಾಗುವುದು. ಇನ್ನು ನೇರವಾಗಿ ಹೇಳಬೇಕಾದರೆ ಬಾಗೇಪಲ್ಲಿ ಪಟ್ಟಣದ ಕಸ ಸಂಗ್ರಹಣಾ ಸ್ಥಳವಾಗಿ ಈ ಚಿತ್ರಾವತಿ ನದಿ ಬದಲಾಗಿದೆ. ಇದನ್ನು ತಡೆಯಬೇಕಿದ್ದ ಆಡಳಿತ ಜಾಣ ನಿದ್ದೆಗೆ ಜಾರಿದ್ದರೆ ಜನಪ್ರತಿನಿಧಿಗಳು ಇದನ್ನು ಕಬಳಿಸುವ ಹುನ್ನಾರದಲ್ಲಿ ಮೌನ ವಹಿಸಿದ್ದಾರಾ ಗೊತ್ತಿಲ್ಲ. ಬಾಗೇಪಲ್ಲಿ ಪಟ್ಟಣದ ಮೂಲಕ ನೆರೆಯ ಆಂಧ್ರಪ್ರದೇಶಕ್ಕೆ ಹರಿಯುವ ಚಿತ್ರಾವತಿ ನದಿ ಕೊಳೆತು ನಾರುತ್ತಿದ್ದು, ಸ್ವಚ್ಛಗೊಳಿಸುವುದಿರಲಿ, ಕಸ ಹಾಕುವುದನ್ನು ತಡೆಯುವ ಕನಿಷ್ಠ ಪ್ರಯತ್ನ ಮಾಡುವವರು ಇಲ್ಲವಾಗಿದ್ದಾರೆ. ನದಿ ದಡದಲ್ಲಿರುವ ಕೆಲ ಹೋಟೆಲ್, ಗ್ಯಾರೇಜ್ ಸೇರಿದಂತೆ ಹಲವು ಅಂಗಡಿಗಳ ತ್ಯಾಜ್ಯ ನೀರು, ಕಸದ ಜೊತೆಗೆ ಬಿಸಾಡುವ ಪ್ಲಾಸ್ಟಿಕ್ ನದಿ ಸೇರುತ್ತಿದೆ. ಇದರಿಂದಾಗಿ ನದಿಯಲ್ಲಿನ ನೀರು ಮಲಿನಗೊಂಡಿದ್ದು, ಇದರಿಂದ ನಾಗರಿಕರಿಗೆ ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿಯೂ ಕಾಣುತ್ತಿದೆ. ಪ್ರಕೃತಿಯನ್ನು ನಾವು ಚೆನ್ನಾಗಿ ನೋಡಿಕೊಂಡರೆ ನಮ್ಮನ್ನು ಪ್ರಕೃತಿ ಚೆನ್ನಾಗಿ ನೋಡಿಕೊಳ್ಳುತ್ತೆ. ಅದನ್ನು ನಾವು ಮಲಿನ ಮಾಡಿದರೆ ಅದು ನಮ್ಮನ್ನು ಸಂಹಾರ ಮಾಡುತ್ತೆ. ಅದೇ ಹಾದಿಯಲ್ಲಿ ಸಾಗಿದೆ ಚಿತ್ರಾವತಿ ನದಿ. ಇನ್ನು ಆಡಳಿತ ವ್ಯವಸ್ಥೆ ಇದೆಯಲ್ಲ, ಇಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಅಧಿಕಾರಿಗಳು ತಾವು ಪಡೆಯುತ್ತಿರುವ ವೇತನಕ್ಕೆ ಕನಿಷ್ಠ ನ್ಯಾಯ ಮಾಡಬೇಕು ಎಂಬ ಕನಿಷ್ಠ ಪ್ರಜ್ಞೆಯೂ ಇಲ್ಲವಾಗಿದೆ. ಬಾಗೇಪಲ್ಲಿ ಪುರಸಭೆ ಹಾಗೂ ಗಂಟಂವಾರಿಹಳ್ಳಿ ಗ್ರಾಮ ಪಂಚಾಯಿತಿ ಎರಡಕ್ಕೂ ಈ ಚಿತ್ರಾವತಿ ನದಿ ಹೊಣೆ ಇದೆ. ಚಿತ್ರಾವತಿ ನದಿಯ ಸ್ವಚ್ಛತೆಯನ್ನು ಪುರಸಭೆ ಹಾಗೂ ಪಂಚಾಯಿತಿ ಇಬ್ಬರೂ ಸೇರಿ ಕಾಪಾಡಬೇಕಿತ್ತು.
ಆದರೆ ಇಬ್ಬರಿಗೂ ಇದರಿಂದ ಯಾವುದೇ ಲಾಭವಿಲ್ಲ. ಬದಲಿಗೆ ದೈಹಿಕ ಶ್ರಮವೂ ಇದೆ. ಹಾಗಾಗಿಯೇ ನದಿ ಹಾಳಾಗಲಿ ನಮಗೇನು ಎಂಬ ನಿರ್ಲಕ್ಷ್ಯಕ್ಕೆ ಮೊರೆ ಹೋಗಿದ್ದಾರೆ. ಇವರು ತಿನ್ನುತ್ತಿರುವ ಅನ್ನ ಜೀರ್ಣವಾಗಲಾದರೂ ಕೆಲಸ ಮಾಡಬೇಕಿತ್ತು. ಅದರಲ್ಲೂ ನದಿಯ ಒಡಲು ಸೇರುತ್ತಿರುವ ತ್ಯಾಜ್ಯ, ತ್ಯಾಜ್ಯ ನೀರು, ಪ್ಲಾಸ್ಟಿಕ್ ತಡೆಯುವ ಕನಿಷ್ಠ ಪ್ರಯತ್ನವನ್ನು ಅಧಿಕಾರಿಗಳು ಮಾಡಲಿಲ್ಲ. ಆದರೆ ಅದೇ ಕಸದ ಮೇಲೆ ಕಾರಿನಲ್ಲಿ ಸಂಚಾರ ಮಾಡುವ ಶಾಸಕರಿಗೂ ಈ ಸ್ಥಿತಿ ಕಾಣಲಿಲ್ಲವೇ? ಅವರಾದರೂ ಅಧಿಕಾರಿಗಳನ್ನು ಎಚ್ಚರಿಸುವ ಕನಿಷ್ಠ ಪ್ರಯತ್ನ ಯಾಕೆ ಮಾಡಲಿಲ್ಲ ಎಂಬ ಪ್ರಶ್ನೆಗೆ ಶಾಸಕ ಸುಬ್ಬಾರೆಡ್ಡಿಯವರೇ ಉತ್ತರಿಸಬೇಕು. ಇನ್ನು ಬಾಗೇಪಲ್ಲಿಯಲ್ಲಿ ಪರಿಸರ ಪ್ರೇಮಿಗಳೇ ಇಲ್ಲವೇ? ಕನಿಷ್ಠ ಸಾರ್ವಜನಿಕ ಹಿತಾಸಕ್ತಿ ಇರುವ ಒಬ್ಬ ವ್ಯಕ್ತಿಯು ಇದರ ಬಗ್ಗೆ ಈವರೆಗೂ ಮಾತನಾಡಿಲ್ಲ ಎಂದರೆ ಇವರ ನಿರ್ಲಕ್ಷ್ಯಕ್ಕೆ ಪ್ರಕೃತಿ ಒಳ್ಳೆಯ ಶಿಕ್ಷೆಯನ್ನೇ ವಿಧಿಸಿದೆ. ಆ ಶಿಕ್ಷೆ ಏನು ಅಂತೀರಾ? ಇಲ್ಲಿ ಕುಡಿಯುವಕ್ಕೆ ಇರಲಿ, ತೊಳೆಯುವುದಕ್ಕೂ ನೀರಿಲ್ಲ. ಇರುವ ನೀರಿನಲ್ಲಿ ಯುರೇನಿಯಂ ಫ್ಲೋರೈಡ್ ಸೇರಿದಂತೆ ಹಲವು ಕಣಜಗಳು ಈ ಭಾಗದ ಜನರ ಆರೋಗ್ಯದ ಮೇಲೆ ತೀವ್ರತರವಾದ ದುಷ್ಪರಿಣಾಮವನ್ನೇ ಉಂಟು ಮಾಡುತ್ತಿದೆ. ಇಷ್ಟೆಲ್ಲ ಆಗುತ್ತಿದ್ದರೂ ಇವರು ಮಾತ್ರ ಇಂದಿಗೂ ಬುದ್ಧಿ ಕಲಿಯದಿರುವುದು ನಾಗರಿಕ ಸಮಾಜ ತಲೆ ತಗ್ಗಿಸುವ ವಿಚಾರವಾಗಿದೆ. ಈಗಲಾದರೂ ತಾಲೂಕು ಆಡಳಿತ ಎಚ್ಚೆತ್ತು ತಹಶೀಲ್ದಾರ್ ಮನೀಷಾ ಅವರು ಉತ್ತಮ ಆಡಳಿತ ನೀಡುತ್ತಿರುವ ಖ್ಯಾತಿಗೆ ಪಾತ್ರವಾಗಿದ್ದಾರೆ. ಹಾಗಾಗಿ ತಹಶೀಲ್ದಾರ್ ಅವರು ಇತ್ತ ಗಮನ ಹರಿಸಿ ಚಿತ್ರಾವತಿ ನದಿ ಪುನಶ್ಚೇತನಕ್ಕೆ ಪುರಸಭೆ ಮತ್ತು ಗಂಟಂವಾರಿಪಲ್ಲಿ ಗ್ರಾಮಗಳಿಗೆ ಎಚ್ಚರಿಕೆ ನೀಡಬೇಕಿದೆ. ಇಲ್ಲವಾದರೆ ಈ ನದಿಯನ್ನು ನುಂಗುವ ನುಂಕಗಣ್ಣರು ಶೀಘ್ರದಲ್ಲಿಯೇ ಅವಶೇಷವಾಗಿರುವ ಚಿತ್ರಾವತಿ ನದಿಯನ್ನು ನಾಮಾವಶೇಷ ಮಾಡುವುದರಲ್ಲಿ ಅನುಮಾನವಿಲ್ಲ.
ಬಾಗೇಪಲ್ಲಿ ಪಟ್ಟಣದಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಚಿತ್ರಾವತಿ ನದಿ, ಅದು ಮಳೆಗಾಲದಲ್ಲಿ ಹರಿತಕ್ಕಂಥ ನದಿ. ಇತ್ತೀಚಿನ ದಿನಗಳಲ್ಲಿ ಸುಮಾರು 1-2 ವರ್ಷದಿಂದ ಹಿಂದೆ ಮಳೆ ಬಿದ್ದು ಇಲ್ಲಿ ಶೇಖರಣೆ ಆಗಿದೆ ನೀರು. ಅದರ ಜೊತೆಗೆ ಬಾಗೇಪಲ್ಲಿ ಪಟ್ಟಣದಲ್ಲಿರ್ತಕ್ಕಂಥ ಕೊಳಚೆ ನೀರು ಅದಕ್ಕೆ ಸೇರ್ತಾ ಇದೆ. ಆ ಕೊಳಚೆ ನೀರು ಸೇರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಯಥೇಚ್ಛವಾಗಿ ಪ್ಲಾಸ್ಟಿಕ್ ಅದರಲ್ಲಿ ಪ್ರಮುಖವಾಗಿ ಪ್ಲಾಸ್ಟಿಕೆಲ್ಲ ಎಸೀತಾ ಇದ್ದಾರೆ. ಮತ್ತು ಪುರಸಭೆ ಕಡೆಯಿಂದ ಸ್ವಚ್ಛತೆಯನ್ನು ಮಾಡಬೇಕಂತೇಳಿ ಒಂದು 2 ತಿಂಗಳ ಹಿಂದೆಯೇ ಒಂದು ಪ್ರಾರಂಭ ಮಾಡಿದರು. ಕಾಟಾಚಾರಕ್ಕೆ ಒಂದು ಒಂದು ಅಲ್ಲಲ್ಲಿ ಅದರಲ್ಲಿರ್ತಕ್ಕಂಥ ವೇಸ್ಟನ್ನು ತೆಗೆದರು. ಮತ್ತು ಎಗೈನ್ ಇವತ್ತು ಹೆಚ್ಚಿಗೆ ಪ್ಲಾಸ್ಟಿಕ್ಕನ್ನು ಶೇಖರಣೆ ಆಗ್ತಿದೆ, ಕೊಳಚೆ ನೀರು ಅದರಲ್ಲಿ ಸೇರ್ಪಡೆ ಆಗ್ತಾಯಿದೆ. ಇದು ನದಿ ಪಕ್ಕದಲ್ಲಿರ್ತಕ್ಕಂಥ ಸುಮಾರು ಇವತ್ತು ಜನ ಹೆಚ್ಚು ಓಡಾಡ್ತಕ್ಕಂಥ ಪ್ರದೇಶ ಇದೆ. ಇವತ್ತು ಆ ವಾಸನೆಯನ್ನು ಇವತ್ತು ಜನರು ಇವತ್ತು ಸೇವಿಸ್ತಕ್ಕಂಥದ್ದು ಒಂದು ಕಡೆ ಆಗ್ತಾಯಿದೆ. ಅದರ ಪಕ್ಕದಲ್ಲೇ ಸುಂದರಯ್ಯ ಭವನ, ಸುಂದರಯ್ಯ ಭವನದ ಹಿಂದೆಯೇ ಒಂದು ಟೆಂಪಲ್ ಇದೆ, ಆಂಜನೇಯ ಸ್ವಾಮಿ ಟೆಂಪಲ್ ಇದೆ. ಅಲ್ಲಿ ಜಾತ್ರೆ ನಡೆಯುತ್ತೆ. ಆ ಜಾತ್ರೆ ನಡೀತಕ್ಕಂಥ ಸಂದರ್ಭದಲ್ಲಿ ಇವತ್ತು ಜನ ಜಾಸ್ತಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ಈ ರೀತಿ ಪ್ಲಾಸ್ಟಿಕ್ಕು ಕಲುಷಿತ ನೀರು ಇರ್ತಕ್ಕಂಥ ಸಂದರ್ಭದಲ್ಲಿ ಆರೋಗ್ಯದ ಮೇಲೆ ಕೂಡ ಇವತ್ತು ಪರಿಣಾಮ ಬೀರ್ತಕ್ಕಂಥದ್ದು ಕೂಡ ಇವತ್ತು ಯಥೇಚ್ಛವಾಗಿ ಇವತ್ತು ನೋಡ್ತಕ್ಕಂಥ ಸಂದರ್ಭದಲ್ಲಿ ಆಗ್ತಾಯಿದೆ.
ಇದು ಅಧಿಕಾರಿಗಳು ನಿರಂತರವಾಗಿ ನೋಡಿಕೊಂಡು ಹೋಗ್ತಕ್ಕಂಥ ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ಚಿತ್ರಾವತಿ ನದಿ. ಕನಿಷ್ಠ ಅದರ ಕಡೆ ಗಮನ ಕೊಟ್ಟು ಸ್ವಚ್ಛತೆಯನ್ನು ಕಾಪಾಡಬೇಕು ಅನ್ನೋ ದೃಷ್ಟಿ ಕೂಡ ಇರಲಿಲ್ಲ. ಚಿತ್ರಾವತಿ ಪುನರ್ಚೇತನ ಒಂದು ಸಮಿತಿ ಕೂಡ ರಚನೆ ಆಗಿತ್ತು. ಅದರ ಅಂಡರ್ನಲ್ಲಿ ನಾವು ಕೂಡ ಕೆಲಸ ಮಾಡಿದ್ವಿ, ತಹಸೀಲ್ದಾರ್ ಜೊತೆ ಮಾತಾಡಿದ್ವಿ, ಪುರಸಭೆ ಅವತ್ತಿನ ಮುಖ್ಯ ಅಧಿಕಾರಿ ಜೊತೆ ಕೂಡ ಮಾತಾಡಿದ್ವಿ. ಇದೆಲ್ಲ ಕೂಡ ಸ್ವಚ್ಛತೆ ಮಾಡಬೇಕು, ಇದು ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ಕನ್ನು ಡಬರಿ ಎಲ್ಲ ವೇಸ್ಟನ್ನು ಅದರಲ್ಲಿ ಹಾಕಬಾರ್ದು, ಈ ನಿಟ್ಟಿನಲ್ಲಿ ನೀವು ಅದನ್ನು ಕಾಪಾಡಬೇಕು ಅಂತ ಹೇಳಿದ ಸಂದರ್ಭದಲ್ಲಿ ಕಾಟಾಚಾರಕ್ಕೆ ಒಂದೆರಡು ದಿವಸ ಬಂದು ಕೆಲಸ ಮಾಡಿದ್ರು, ಮತ್ತೆ ಪತ್ತೆ ಇಲ್ಲ. ಇವತ್ತು ಇದನ್ನು ಕಂಟ್ರೋಲ್ ಮಾಡದೇ ಇದ್ದರೆ ಇವತ್ತು ಬೇಸಿಗೆ ಕಾಲ ಬಂದಿದೆ, ಯಥೇಚ್ಛವಾಗಿ ಇವತ್ತು ಕಾಲರ ಇಂಥ ಕಾಯಿಲೆಗಳು ಕೂಡ ಹರಡ್ತಕ್ಕಂಥ ಪರಿಸ್ಥಿತಿ ಇವತ್ತು ಭೀತಿಯನ್ನು ಇವತ್ತು ಜನರನ್ನು ಕಾಡುತ್ತಾ ಇದೆ. ಪಕ್ಕದಲ್ಲಿರ್ತಕ್ಕಂಥ ಏಟಗಟ್ಟಪಲ್ಲಿ, ಈ ಕಡೆ ಬಾಗೇಪಲ್ಲಿ ಎರಡೂ ಊರುಗಳು ಇರ್ತಕ್ಕಂಥ ಸಂದರ್ಭದಲ್ಲಿ, ಮಧ್ಯದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಈ ನದಿ ಇದೆ. ಅದರಲ್ಲಿ ವಾಸನೆ ಅಂದರೆ ತಡೆಯೋಕ್ಕಾಗಲ್ಲ. ಆ ರೀತಿ ಇವತ್ತು ಬಿಸಿಲಿಗೆ ಆಗ್ತಕ್ಕಂಥ ಸಂದರ್ಭದಲ್ಲಿ ತಕ್ಷಣವೇ ಅಧಿಕಾರಿಗಳು ಸಂಬಂಧಪಟ್ಟಂಥ ಜನಪ್ರತಿನಿಧಿಗಳು ಈ ಕಡೆ ಗಮನ ಹರಿಸಬೇಕು. ಗಮನ ಹರಿಸಿ ಚಿತ್ರಾವತಿ ನದಿ ಏನು ಅಂತ ಹೆಸರಿದೆ ಅದನ್ನು ಉಳಿಸಬೇಕು. ಇವತ್ತು ಹೆಂಗಾಗಿದೆ ಅಂತ ಹೇಳಿದ್ರೆ ಕೊಳಚೆ ನೀರಿನ ಒಂದು ತಾಣವಾಗಿ ಇವತ್ತು ಬಾಗೇಪಲ್ಲಿ ಪಟ್ಟಣದ ಗರ್ಭ ಭಾಗದಲ್ಲಿರ್ತಕ್ಕಂಥ ಒಂದು ಚಿತ್ರಾವತಿ ನದಿ ಅಂತೇಳಿ ಇವತ್ತು ಹೆಸರುವಾಸಿ ಆಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ತಕ್ಷಣವೇ ಸಂಬಂಧಪಟ್ಟಂಥ ಪುರಸಭಾಧಿಕಾರಿಗಳು, ಆ ಕಡೆ ಇರ್ತಕ್ಕಂಥ ಬಾಗೇಪಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಗಂಟವಾರಪಲ್ಲಿ ಪಂಚಾಯತಿ ಕೂಡ ಅದಕ್ಕೆ ಸೇರ್ಪಡೆ ಆಗ್ತಾಯಿದೆ. ಎರಡೂ ಅಧಿಕಾರಿಗಳು ಸಂಬಂಧಪಟ್ಟಂಥ ಮತ್ತು ಜನಪ್ರತಿನಿಧಿಗಳು ತಕ್ಷಣ ಕಾಳಜಿ ವಹಿಸಿ ಇದನ್ನು ಸ್ವಚ್ಛತೆಯನ್ನು ಕಾಪಾಡಬೇಕಂತೇಳಿ ಈ ಮೂಲಕ ನಾನು ವಿನಂತಿಯನ್ನು ಮಾಡ್ತೀನಿ.
Ganesh R, CTV news, Bagepalli.